Sir, many MLAs had requested for salary revision in the BAC meeting, sir. Have you considered this in this budget?
ಅದೇ ಹೇಳದ್ನಲ್ರಿ, 28,000 ಕೋಟಿ ಇಟ್ಕೊಂಡಿದೀವಿ, ಅದನ್ನೆಲ್ಲ
ಅಲ್ಲಲ್ಲ, MLAಗಳ ಸ್ಯಾಲ್ರಿ ಏರಿಸಿದ್ರೆ
MLA ಸ್ಯಾಲ್ರಿಗಳ ಅದು ನೋಡೋಣ.
MLA salary revision.
ಅದು ಈಗ ವಿರೋಧ ಪಕ್ಷದವರು ಅವರೇ ಕೇಳಿರೋರು,
ಕೇಳಿದವರು ಅವ್ರು ಸರ್. ಅರವಿಂದ್ ಬೆಲ್ಲದ ಕೇಳಿದ್ರು.
ಅರವಿಂದ್ ಬೆಲ್ಲದ್ದು ಕೇಳಿರೋದು, ಮತ್ತೆ ಇನ್ಯಾವನೋ ಒಬ್ಬ ಬಿಜೆಪಿ ಅವರು ಕೇಳಿದ್ರು.
Deputy leader of the
ಸೊ ಅವ್ರು ಕೇಳಿದ್ರು ನೋಡೋಣ, because ಮಾಜಿ MLAಗಳೆಲ್ಲ ಕೇಳ್ತಾ ಇದ್ದಾರೆ, ಎಲ್ಲ ಪಾರ್ಟಿಯವರು ಕೇಳ್ತಾ ಇದ್ದಾರೆ, ನೋಡೋಣ ಅದನ್ನ. ಇನ್ನೂ ನಾವು ತೀರ್ಮಾನ ಮಾಡಿಲ್ಲ.
Arvind Bellad is the deputy leader of the BJP.
Arvind ಬೆಲ್ಲದ್ದು ಯಾರು ಗೊತ್ತಾ? Deputy leader of the BJP. ಎಲ್ಲ ಪಾರ್ಟಿ MLAಗಳು ಕೇಳಿದ್ದಾರೆ, ಎಕ್ಸ್ MLAಗಳು ಕೇಳಿದ್ದಾರೆ ಅಂತ ಹೇಳಿದ್ನಲ್ರಿ. ಅಂದ್ರೆ ಬಿಜೆಪಿ ಕೇಳಕ್ ಶುರು ಮಾಡಿರೋದು, ನಾವು ಮಾಡ್ತೀವಿ ಅಂತ ಇನ್ನೂ ತೀರ್ಮಾನ ಮಾಡಿಲ್ಲ.
ಸರ್, ಕುಮಾರಸ್ವಾಮಿ ಅವರು ಈಗ ಒಂದು ಟ್ವೀಟ್ ಮಾಡಿದ್ದಾರೆ ಸರ್, ನಿಮ್ಮ ಬಜೆಟ್ ಬಗ್ಗೆ ಉಲ್ಲೇಖ ಮಾಡಿ ಸಾಲರಾಮಯ್ಯ ಅಂತ ಮಾತಾಡಿದ್ದಾರೆ.
ಮೊದಲು ನರೇಂದ್ರ ಮೋದಿ ಅವ್ರನ್ನ ಕೇಳಲಿ, ಅವ್ರು ಕೇಂದ್ರದಲ್ಲಿ ಮಂತ್ರಿ ಅಲ್ಲ, ಅವರಿನ ಮಂತ್ರಿ ಆಗಿರ್ತಕ್ಕಂಥ ಸರ್ಕಾರನೇ 56% ಸಾಲ ಮಾಡ್ಬಿಟ್ಟಿದ್ದಾರೆ, ಕೇಳಲಿ ಅಲ್ಲಿ.
Is a part of the government. Is a part of the government. Is a part of the government.
And is a part of the government, ಕೇಳಲಿ ಅಲ್ಲಿ. ಸಾಲ ರಾಮಯ್ಯ ಅಲ್ಲ, ಕೇಳಲಿ ಅಲ್ಲಿ. See what moral right these people have.
Sir sir sir, ಈಗ ನವಲಿ ಬಳಿ ಸರ್, ಈ ಕಡೆ ಸರ್, ಈ ಕಡೆ ಇಲ್ಲಿ ಸರ್, ಇಲ್ಲಿ ಸರ್, ಸರ್ ನವಲಿ ಬಳಿ ಸಮತೋಲನ ಜಲಾಶಯ ನಿರ್ಮಾಣ ಮಾಡ ಸಂಬಂಧಪಟ್ಟದ್ದು ಬಹಳಷ್ಟು.
ನೋಡಪ್ಪ, ಇದು Andhra, Tamil Nadu ಮೂರು ಜನ, Karnataka ಮೂರು ಜನ ಮಾಡ್ಬೇಕಾಗಿರೋದು.
Andhra Telangana, Andhra Telangana, Andhra Telangana.
ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ, ಮಾತಾಡ್ತಾ ಪ್ರೋಗ್ರೆಸ್ ನಲ್ಲಿದೆ, ಮಾತಾಡ್ತಾ ಇದ್ದೀವಿ. ನಾನು ಅವನ್ನೆಲ್ಲ ಈಗ ಹೇಳಕ್ಕಾಗಲ್ಲ ಏನೇನು ಮಾತಾಡಿದ್ದೀವಿ.
Sir, ತಾವು ತಮಿಳ್ನಾಡು ಅಂದ್ರಿ, ಆಂಧ್ರ ತೆಲಂಗಾಣ.
ಸರಿ
ಆಂಧ್ರ, ತೆಲಂಗಾಣ, ಕರ್ನಾಟಕ.
ಸರಿ ಸರ್, ಸರ್ ಪತ್ರಕರ್ತರಿಗೆ ನೀವು ಏನ್ ಮಾಡಿದ್ರಿ ಸರ್, ಎರಡು ಯೋಜನೆ ಘೋಷಣೆ ಮಾಡಿದಿರಿ, ಅದು ಸ್ವಾಗತಾರ್ಹವಾಗಿದೆ. ಆದ್ರೆ ಇನ್ನೂ ಪತ್ರಿಕೆ ಜಾಹೀರಾತು ನೀತಿ ಪೆಂಡಿಂಗ್ ಇದೆ ಸರ್, ಅದನ್ನು ಜಾರಿ ಮಾಡಬೇಕು ಸರ್.
ಯಾವುದು
ಪತ್ರಕರ್ತರಿಗೆ ನೀವು ಎರಡು ಯೋಜನೆಗಳನ್ನು ಕೊಟ್ಟಿದ್ದೀರಿ ಸರ್ ಬಜೆಟ್ ನಲ್ಲಿ, ಸ್ವಾಗತಾರ್ಹ ಆಗಿದೆ ಸರ್ ಅದು. ಬಟ್ ಪತ್ರಿಕೆ ಜಾಹೀರಾತು ನೀತಿ ಒಂದು ಪೆಂಡಿಂಗ್ ಇದೆ ಸರ್, ಅದೊಂದು ಮಾಡಬೇಕು ಸರ್.
ಬರ್ತದೆ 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 ಬಿಡಿ. ಬಹುಶಃ ನಾನು ನಿಮ್ಮ ಎಲ್ಲರಿಗೂ
Sir, Stalin has written a letter.
ಧನ್ಯವಾದಗಳು.
Sir, Stalin has written a letter to you and other southern states to attend a meeting on delimitation and language policy, sir. Meeting on 22nd in Chennai on delimitation and language policy.
I think it's enough. Will answer in the house.
ಈಗ ಇದಕ್ಕೂ ಸಂಬಂಧ ಅದು budget ಬಗ್ಗೆ ಮಾತಾಡಿ ಅಂತಂದ್ರೆ ಏನೇನೋ ಪ್ರಶ್ನೆ ಕೇಳಕ್ಕೆ.
Stalin has written a letter, sir, to you and other chief ministers from
Sir, assembly.
Thank you, thank you, thank you, thank you, thank you.
ನಿಮ್ಮ ರಾಜಕೀಯ ವಿರೋಧಿಗಳು.